ಲೇ ಮಡಮುರುಕ ಮಹಾದೇವ, ಅಣ್ಣನೆಂದು ಸುಮ್ಮನಿದ್ದರೆ ನನ್ನ ಹೆಂಡತಿಗೆ ಮಾಯೆ ಎಂದು ಬೊಗಳಿದೆಯಾ ಮಗನೇ? ನಮ್ಮಿಬ್ಬರ ಪ್ರೀತಿ ಪ್ರೇಮದ ವಿಲಾಸದ ಬಗ್ಗೆ ಶಿವಲಿಂಗನ ಮುಂದೆ ಕಟ್ಟಕತೆಯಾಗಿ ಹೇಳಿಬಿಟ್ಟಿಯಾ? ಭಾರತಿಯನ್ನು ನಾನು ಮದುವೆಯಾಗಬೇಕೆಂದುಕೊಂಡಿರುವ ಹೆಣ್ಣನ್ನು ನೀನು ಮದುವೆ ಮಾಡಿಕೊಂಡರೂ ನಾನು ಸುಮ್ಮನಿದ್ದೆ. ಯಾಕೆ ಗೊತ್ತಾ? ನನ್ನ ತಂದೆಯ ಮಾತಿಗೋಸ್ಕರ. ಇನ್ನು ಮೇಲೆ ನೋಡು ಈ ಕಾಳಿಂಗನ ಕಾಮದ ಬಾಣವನ್ನು. लड़की का मजा कंबर का नीचे, सिगरेट का मजा नंबर का नीचे। बुद्ध ही लाख बुरा चाहिए तो क्या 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 होता है? वही होता है जो मंजूर खुदा होता है।
ಸ್ವಾಮಿ, ಎಷ್ಟು ದಿನ ಅಂತ ಇದೇ ರೀತಿ ವಿಚಾರ ಮಾಡ್ತಾ ಕುಳಿತುಕೊಂಡ್ರೆ ನೀವು ಸುಮ್ಮನೆ ಚಿಂತೆ ಮಾಡಿ ಸಣ್ಣಾಗುತ್ತೀರಾ? ಹೊಲ ಕಡೆ ಆದ್ರೂ ಹೋಗಿ ಬರಬಾರ್ದೆ?
ಏನಿಲ್ಲ ಭಾರತಿ, ಹೊಲದ ಕಡೆ ಹೋದರೆ ಸೂರ್ಪಾನ್ ಸೆಂಗಾದ ಬೆಳೆ ಬಂದು ಮನೆ ತುಂಬಿದರು. ಆ ಸಾಹುಕಾರನ ಸಾಲ ಮುಟ್ಟುವುದಿಲ್ಲ. ತಮ್ಮ ಕಾಳಿಂಗನಿಗೆ ನೀನು ಮುಂದೆ ಹೋಗಪ್ಪ, ನಾನು ನಿನ್ನ ಶಾಲೆಗೆ ಹಣ ಕಳಿಸಿ ಕೊಡುತ್ತೇನೆ, ಮುಂದೆ ಕಳಿಸಿಬಿಟ್ಟು. ಈಗ ಏನು ಮಾಡುವುದು ಒಂದೂ ತೋಚದಾಗಿದೆ ಭಾರತಿ.
ಏನು ಬೆಳೆ ತೋರಿಸಿದ್ರು ಆ ಶ್ರೀಮಂತರು ಹಣ ಕೊಡ್ಲಿಲ್ಲವೇ? ನೋಡಿ ಸ್ವಾಮಿ, ಹೇಗಿದ್ರು ಪ್ರೇಮ ಅಲ್ಲೇ ಇದ್ದಾಳೆ. ಅವಳಿಗಿರೋ ಪರಿಸ್ಥಿತಿಯನ್ನು ಹೇಳಿ ಹಣ ತೆಗೆದುಕೊಂಡು ಬಂದ್ರೆ ಒಳ್ಳೇದಾಗೋದಿಲ್ವೇ? ಮುಂದೆ ನಮ್ಮ ಮಾಲ್ ಬಂದ್ಮೇಲೆ ಅವರಿಗೆ ಹಣವನ್ನು ಕೊಟ್ಟು ಮುಟ್ಟಿಸಿದ್ರಾಯ್ತು.
ಹಾಗೆ ಮಾಡುತ್ತೇನೆ ಭಾರತಿ.
ಆ ನಿಲ್ಲಿ ಸ್ವಾಮಿ, ನನಗೆ ಯಾಕೋ ಅವ್ರ ಹತ್ರ ಹೋಗಿ ಹಣ ಕೇಳೋದು ಸರಿ ಅನಿಸ್ತಾ ಇಲ್ಲ. ಒಂದ್ ವೇಳೆ ಹಣ ಕೊಡದೇ ಇದ್ರೆ ಮುಂದೆ ಏನು ಮಾಡ್ತೀರಾ?
ಮುಂದೆ ಏನಾದರೂ ಮತ್ತೊಂದು ವಿಚಾರ ಮಾಡಿದರಾತು ಭಾರತಿ.
ನೋಡಿ, ತಂಗಿಯಲ್ಲಿದ್ದಾಗ ನೀವು ಹೋಗಿ ಹಣ ಕೇಳೋದು ಯಾಕೋ ನನಗೆ ಅವಮಾನ ಆದಂತೆ ಕಾಣ್ತಾ ಇದೆ. ಆ ನೋಡಿ, ನನ್ನ ಕೊರಳಲ್ಲಿ ಇದೊಂದು ಚಿನ್ನದ ಸರವಿದೆ. ಈ ಸರವನ್ನು ಮಾರಿ ಹಣವನ್ನು ತೆಗೆದುಕೊಂಡು ಬಂದು ನನ್ನ ಮೈದುನಿಗೆ ಹಣವನ್ನು ಕಟ್ಟಿ ಮುಂದೆ ಅವರು ಓದಿ ನೌಕರಸ್ಥರಾದ್ರೆ ನಮಗೆ ಅದೇ ಭಾಗ್ಯ ಅಲ್ಲವೇ?
ಭಾರತಿ, ತಾಯಿಗೆ ಕೊಡಬೇಕಾದ ಬಂಗಾರದ ಎಲ್ಲ ಆಭರಣಗಳು ನನ್ನ ತಂದೆ ನಿನಗೆ ಅಪ್ತ ಪ್ರೀತಿಯಿಂದ ಕೊಟ್ಟರೆ ಎಲ್ಲವನ್ನೂ ಕಳೆದುಕೊಂಡು ಬಿಡ್ತೀಯ ಭಾರತಿ.
ನೋಡಿ, ನನ್ನ ಮೈದುನನ ವಿದ್ಯಾಭ್ಯಾಸಕ್ಕಿಂತ ಈ ಆಭರಣವೇನು ಮುಖ್ಯವಲ್ಲ. ನಾನು ನಿಮಗೆ ಅವತ್ತೇ ಹೇಳಿರಲಿಲ್ಲವೇ, ಈ ಆಭರಣದಿಂದ ಹಣದ ತೃಷ ತೀರಬಹುದೇ? ಅಥವಾ ಈ ಆಭರಣ ನಾನು ಕೊಳಲ್ಲಿ ಹಾಕಿಕೊಂಡ್ರೆ ಶ್ರೀಮಂತರ ಮಗಳಾಗಬಹುದೇ? ಇಲ್ಲ ರೀ. ಅದಕ್ಕಾಗಿ ಇದನ್ನು ಮಾರಿ ನನ್ನ ಮೈದುನ ಹಣವನ್ನು ಕಟ್ಟಿ ಮುಂದೆ ಅವರು ಓದಿ ದೊಡ್ಡ ನೌಕರಸ್ಥರಾದ್ರೆ ಅದೇ ನಮ್ಮ ಬದುಕು ಬಂಗಾರ ಆಗೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ.
ಹಾಗೆ ಮಾಡುತ್ತೇನೆ ಭಾರತಿ.
ದೇವ ಮಲ್ಲಿಕಾರ್ಜುನ, ಹನ್ನೆರಡನೇ ಶತಮಾನದಲ್ಲಿ ಭಕ್ತಿಯ ಸತೈಲು ಜ್ಯೋತಿಯನ್ನು ಬೆಳಗಿಸಿದ ಮಹಾಪುರುಷನಪ್ಪ ನೀನು. ಅಕ್ಕ ಮಾದೇವಿಗೆ ಒಡೆಯನಾಗಿರೋ ನೀನು ಈ ಕಡುಪಾಪಿ ಬಡವರನ್ನು ಕೈ ಬಿಡದೆ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ.
ಭಾರತಿ ಭಾರತಿ,
ಕಾಳಿಂಗನ, ಏನ್ಪ ಈಗ ಬಂದಿಯಾ? ಬಾ ಒಳಗಡೆ.
ಒಳಗಡೆ ಬರಬೇಕೆಂದೇ ಕಾಲೇಜು ಬಿಟ್ಟು ತಡಪಡಿಸಿ ಓಡಿ ಬಂದೇ ನಿನ್ನನ್ನು ಸೇರಲು.
ಮೈದುನ, ಅಂದ್ರೆ ನೀನು ಹೇಳೋ ಮಾತಿನ ಅರ್ಥ?
ಅರ್ಥ ಅನರ್ಥಗಳ ಬಗ್ಗೆ ವಿಚಾರಿಸುತ್ತಾ ಕುಳಿತರೆ ವ್ಯರ್ಥ ಕಾಲಹರಣವಾಗಿ ಹೋಗುತ್ತದೆ ಭಾರತಿ. ಮರು ಮಾತನಾಡದೆ ಬೇಗನೆ ನನ್ನ ಒಳಗು.
ಕಾಳಿಂಗ, ನಿನ್ನ ಬಾಯಿಂದ ಇಂಥ ಶಬ್ದವೇ?
ಮೈದುನ, ಸಿಕ್ಕ ಸಿಕ್ಕಂತೆ ಹಣ ಖರ್ಚು ಮಾಡಿ ಕಾಲೇಜ್ ಹುಡುಗಿಯರ ಜೊತೆ ಚಕ್ಕಂದ ಹೊಡೆಯುತ್ತಾ ಹಳ್ಳಿಯನ್ನು ಮರೆತು ಸಿಟಿಯಲ್ಲಿ ಮೆರೆಯುತ್ತಿದ್ದಾನಲ್ಲ ಅವನು ನಿನ್ನ ಮೈದುನ. ಚಿಕ್ಕಂದಿನಿಂದಲೂ ಪ್ರೀತಿಯಿಂದ ಬೆಳೆಸಿದ ಜಿಂಕೆ ಮರಿಯನ್ನು ಮಣ ಬಂದಂತೆ ಬೇಟೆಯಾಡಲು ಬಂದಿರುವ ಇವನು ನಿನ್ನ ರಮಣ.
ಬಾಯಿ ಮುಚ್ಚೋ, ಕೆಟ್ಟ ಪ್ರಭಾವದ ನಾಯಿ ಜಾತಿಯ ಪಶುವೆ. ದೇವರಂತಿರುವ ಅತ್ತಿಗೆ ಮೇಲೆ ಕಾಮನ ಕಣ್ಣು ಹಾಕಲು ಬಂದಿರುವೆ ಅಲ್ಲ, ನಾಚಿಕೆ ಹೆಚ್ಚು ಜನ್ಮಕ್ಕೆ. ನೀನೆಂತ ಹೇಳಿ ಗಂಡಸೋ?
ಹೇಳಿ ಗಂಡಸು. ಕರೆಕ್ಟ್ ಮಾತನಾಡಿದೆ ಭಾರತಿ, ಕರೆಕ್ಟ್ ಮಾತನಾಡಿದೆ. ದೇವರಂತ ಅಣ್ಣನೇನೋ ನಿಜ, ಆದರೆ ಧರ್ಮದ ದಾರಿಯಲ್ಲಿ ನಡೆಯುತ್ತಿರುವ ಧರ್ಮರಾಯನು ದೇವರಂತ ಮನುಷ್ಯ ಎನಿಸಿಕೊಂಡಿತ್ತು. ಸುಗ್ರೀವನ ಅಣ್ಣ ವಾಲಿಯು ಅವನು ದೇವರಂತ ಮನುಷ್ಯ. ಅಂತಿಂತ ಮಹಾಪುರುಷರೇ ತಮ್ಮ ತಮ್ಮ ತಮ್ಮಂದಿರ ತಂದಿರೊಡನೆ ಸರಸವಾಡುತ್ತಿರುವಾಗ ಇದಾವ ಮಹಾ
ನೀಚ. ಹಿಂದೆ ರಾಮಾಯಣದಲ್ಲಿ ಸುಗ್ರೀವನ ಹೆಂಡತಿಯ ಜೊತೆ ಕಾಮತ್ರಿಸೆ ತೀರಿಸ್ಕೊಳ್ಳಕ್ಕೆ ಹೋದ ವಾಲಿವ ಸ್ಥಿತಿ ಶ್ರೀರಾಮನ ಕೈಯಲ್ಲಿ ಏನು ಆಯ್ತು ಅಂತ ಒಂದು ಸಲ ಚೆನ್ನಾಗಿ ತಿಳಿದುಕೊಳ್ಳೋ. ಅದನ್ನೆಲ್ಲ ಲೆಕ್ಕಿಸದೆ ನೀನೇನಾದ್ರೂ ನನ್ನನ್ನು ಮುಟ್ಟಲು ಮುಂದೆ ಬಂದಿದ್ದೆ ನಿಜವಾದ್ರೆ ಹಾರಾಡ್ತವ ನಿನ್ನ ರೆಕ್ಕೆಯನ್ನು ಕತ್ತರಿಸಿ ಹಾಕಬೇಕಾಗಿತ್ತು. ಎಚ್ಚರ!
ಎಚ್ಚರ.
ಮೋಸದಿಂದ ವಾದಿಯ ಕಿರಕೇಂದ್ರ ಮಾಡಿದ ರಾಮನು ಅವನಾವ ಗಂಡಸು. ಸೂರ್ಯನೆಂಬ ಅಹಂಭಾವ ತನ್ನಲ್ಲಿದ್ದರೆ ತನ್ನ ಹೆಂಡತಿಯನ್ನು ಅಷ್ಟು ದಿನ ರಾವಣನ ವನದಲ್ಲೇಕೆ ಬಿಡುತ್ತಿದ್ದ? ಕಪಿಯ ಸಹಾಯವನ್ನೇಕೆ ಕೇಳುತ್ತಿದ್ದ? ನೋಡು ಭಾರತಿ, ರಾಮಾಯಣ ಮಹಾಭಾರತದ ಕತೆ ಕೇಳಿ ಸುಮ್ಮನೆ ವ್ಯರ್ಥ ಸಮಯ ಹಾಳು ಮಾಡಬೇಡ. ಹಠ ತೊಟ್ಟ ದುಶ್ಯಾಸನನು ದ್ರೌಪದಿಯ ಸೀರೆ ಸೆಳೆದ ಹಾಗೆ ಇಂದು ನಾನು ನಿನ್ನ ಸೀರೆಯನ್ನು ಸೆಳೆದು ನನ್ನ ಮನದ ಆಸೆಯನ್ನು ಈಡೇರಿಸಿಕೊಳ್ಳುವೆ.
ಥು, ಪಾಪ. ಅಣ್ಣ ಅತ್ತಿಗೆರು ನಿಮಗೋಸ್ಕರ ಎಷ್ಟೊಂದು ಕಣ್ಣೀರು ಕಣ್ಣಲ್ಲಿ ಕೈ ತೊಳೆದು ಹಗಲು ಕಷ್ಟಪಟ್ಟು ನಿಮ್ಮನ್ನು ಜೋಪಾನ ಮಾಡ್ತಾ ಇದ್ದಾರಂತ ಸ್ವಲ್ಪ ಆದ್ರೂ ಪರಿಚಯ ಇದೆ ನಿನಗೆ? ಅಣ್ಣನ ಹೆಂಡತಿ ಅಂದ್ರೆ ಅತ್ತಿಗೆ, ಅತ್ತಿಗೆ ಅಂದ್ರೆ ಹೆತ್ತ ತಾಯಿ ಸಮಾನ ಅನ್ನೋದು ನಿನ್ನಂತ ಪಾಪಿ ಹೇಗೋ ಗೊತ್ತಾಗ್ಬೇಕು. ಅತ್ತಿಲ್ಲದ ನಾಯಿ, ಥು, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ.
ಸಾಕು ಮಾಡು ನಿನ್ನ ಬೊಪ್ಪಾಟದ ಡಾಂಬರಾಟವನ್ನು. ನಿನ್ನ ಗಂಡ ನಿಷ್ಠಾವಂತ ವ್ಯಕ್ತಿ ಎಂದು ಯಾವ ಬಾಯಿಂದ ಬೊಗಳುತ್ತೆ? ಇಷ್ಟ ಆಸ್ತಿಯನ್ನೆಲ್ಲ ಒತ್ತೆ ಹಾಕಿ ಹಣ ಎತ್ತಿಕೊಂಡು ತನ್ನ ಬೊಕ್ಕಸವನ್ನು ತುಂಬಿಸಿಕೊಂಡು ತಾನು ಸಾಲ ಮಾಡಿ ತಮ್ಮಂದರನ್ನು ಓದಿಸುತ್ತೇನೆ ಎಂದು ಮಂದಿಯ ಕಿವಿಗಿಟ್ಟು, ಜನರ ಕಿವಿಗಿಟ್ಟು ತಾನು ಸಾಲಗಾರನೆಂದು ನಮ್ಮ ಮರ್ಯಾದೆಯನ್ನೆಲ್ಲ ಮಣ್ಣು ಪಾಲು ಮಾಡುತ್ತಿದ್ದಾನೆ ಆ ನಿನ್ನ ಗಂಡ.
ಥು, ಹೇಸಿ, ಯಾವ ಬಾಯಿಂದ ಬೊಗಳ್ತೀರಿ ನನ್ನ ಬಂಗಾರಂತ ಗಂಡನಿಗೆ ಇಲ್ಲ ಸಲ್ಲದ ಮಾತುಗಳನ್ನು? ರಾಮಾಯಣ ಮಹಾಭಾರತದಲ್ಲಿ ರಾಮ ಅರ್ಜುನರಂತೆ ತನ್ನ ಗುಣಗಾನವನ್ನು ಗಗನ ಶಿಖರಕ್ಕೆ ಏರಿಸ್ಕೋಬೇಕಂತ ಛಲ ತೊಟ್ಟ ನಿಂತಿರೋ ನನ್ನ ಗಂಡನಿಗೆ ಬಾಯಿಗೆ ಬಂದಂತೆ ಮಾತಾಡಿದ ನಿಜವಾದ್ರೆ, ಏ ನಿನ್ನ ಕಾಲಯೋಗ ಸಮೀಪಿಸದೆಂದು ತಿಳಿದುಕೋ.
ಕಾಲಯೋಗ ಭಾರತಿ, ಹರಣಿಗೆದುರಾಗಿ ನಿಂತರು ಮರಣಕ್ಕೆ ಹೆದರದಿರುವವನು ಈ ಕಾಳಿಂಗ. ಕಣ್ಣಿಟ್ಟ ಹೆಣ್ಣನ್ನು ಶೀಲ ಕೆಡಿಸಬೇಕೆಂದು ದ್ರೌಪದಿಯ ಸೀರೆಯನ್ನು ದುಶ್ಯಾಸನ ಎಳೆದಾಗ ಪಾಂಡವರು ಒಳ್ಳೆಯವರೆನಿಸಿಕೊಂಡರು. ರಾಮಾಯಣದಲ್ಲಿ ರಾವಣ ಸೀತೆ ಸೀತೆಯನ್ನು ಎತ್ತಿಕೊಂಡು ಹೋದಾಗಲೇ ಆ ರಾಮ ಒಳ್ಳೆಯವನೆನಿಸಿಕೊಂಡ.
ಈಗ ದೇವರಂತಿರುವ ಅಣ್ಣನ ಹೆಂಡತಿಯ ಮೇಲೆ ನಾನು ಏರಿ ಹೋದಾಗ ಈಗ ನನ್ನಿಂದ ನಿನ್ನ ಗಂಡ ಒಳ್ಳೆಯವನೆನಿಸಿಕೊಂಡ. ಯಾವುದೇ ಒಂದು ಕೆಟ್ಟ ವಸ್ತು ಒಳ್ಳೆಯದರ ಜೊತೆಗಿದ್ದಾಗಲೇ ಅದರ ಬೆಲೆ ತಿಳಿಯುತ್ತದೆ.
ಸರಿ ಆಯ್ತು ಚಾಂಡಾಲ, ಕಾಮ ತುಂಬಿದ ಪಿಶಾಚೆಯಂತೆ ಧರ್ಮದ ದಾರಿಯಲ್ಲಿ ಮುಳ್ಳಿನ ಹಾಸಿಗೆ ಮೇಲೆ ಸೆರಗು ಹಾಸು ಹೇಸಿ ಹೆಣ್ಣಲ್ಲ ಕಣ ಈ ಭಾರತಿ. ಆಯ್ मछली तड़पता है पानी के वास्ते, मछली तड़पता है पानी के वास्ते, मगर मैं तड़पता हूँ तेरा खून का वास्ते. ಆಯ್ ಪಟಾಕಿ ಯಾವುದೇ ಆಗಿರ್ಲಿ, ಹೊಡೆಯೋ ಸದ್ದು ನಂದೇ ಆಗಿರ್ಬೇಕನ್ನು ತೀರ್ಮಾನದಲ್ಲಿ ಹುಟ್ಟಿದ ಹೆಣ್ಣು ಕಣ ನಾನು. ಒಂದು ವೇಳೆ ನೀನೇನಾದ್ರೂ ನನ್ನನ್ನು ಮುಟ್ಟೆ ತೀರುತ್ತೆ ಅಂತ ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ದೆ ನಿಜವಾದ್ರೆ ದುರ್ಗೆ ಅಂತ ನೀನು ಎದೆ ಬಗೆದು ರಕ್ತವನ್ನು ಕುಡಿದು ಈ ಸಮಾಜದಲ್ಲಿ ನಿನ್ನ ಮಾರಣ ಹೋಮ ಮಾಡ್ಬೇಕಾಗಿತ್ತು.
ಸಮಾಜ ಈ ಸಮಾಜದ ಸತ್ಯದ ಕಥೆಯನ್ನು ಕೇಳಿ ನಿನ್ನ ಕಣ್ಣೀರನ್ನು ಒರೆಸಿಕೊಳ್ಳಬೇಡ ಭಾರತಿ. ಈ ಸಮಾಜದಲ್ಲಿ ವಿಟನೊಂದಿಗೆ ಕಟ್ಟಿಗೆ ಕಡಿಯಲು ಹೋಗಿ ಮಿಂಡನೊಂದಿಗೆ ಸರಸವಾಡಿ ಗಂಡನ ಮಂಚವೇರುವ ಮೊದಲೇ ಮಿಂಡನ ಮಗುವಿಗೆ ಜನ್ಮ ಕೊಡುವ ಬಂಡ ರಂಡೇರಷ್ಟಿಲ್ಲ ಈ ಹಾಳು ಸಮಾಜದಲ್ಲಿ. ಗಂಡನನ್ನು ಗಗನದೆತ್ತರಕ್ಕೆ ಏರಿಸಿ ಮಿಂಡನೊಡನೆ ಸಂವಾದ ಮಾಡಿ ಗಂಡುಳ್ಳ ಗರತಿ ಎನಿಸಿಕೊಂಡ ಬಂಡ ಸೂಳೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಕುಡುಕ ಕುಂಟ ಕುರುಡ ಗಂಡನಿದ್ದರೂ ದೇವರೆಂದು ಬಾಳದೆ ಕಪುಟ ಸನ್ಯಾಸಿ ಒಡನೆ ಕಾಮತ್ರಸೆಯನ್ನು ಹೊಂದುವ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ.
ಏಯ್, ಯಾರೋ ಬರೆದಿಟ್ಟ ಕಥೆಯನ್ನು ಕೇಳಿ ಮಾತಾಡುತ್ತಿರುವೆ ವಿನಃ ನೀನೇನು ಕಣ್ಣಾರೆ ನೋಡಿದ್ದೇನಲ್ವಲ್ಲ ಇದು.
ಭಾರತಿ, ಕಣ್ಣಾರೆ ನೋಡಿದ ವಿಷಯವನ್ನು ನಿನ್ನ ಮುಂದೆ ಹೇಳಿದರೆ ಕಣ್ಣೀರು ಒರೆಸಿಕೊಳ್ಳುವೆ. ಈ ನಿನ್ನ ಸಮಾಜದ ಎದುರಿಗೆ ಎಂತಿಂತವರಿದ್ದಾರೆ ಕೇಳು ಭಾರತಿ, ಕೇಳು. ಅದನ್ನೆಲ್ಲ ತಲೆ ಕೊಡಿಸಿಕೊಳ್ಳದೆ ಬೇಗನೆ ನನ್ನ ಒಳಗು.
ಹೆತ್ತ ತಾಯಿ ಅಂತ ತುತ್ತು ಮಾಡುವುದರಲ್ಲಿ ಅತ್ತಿಗೆ ಮೇಲೆ
ಅಣ್ಣ, ಆ ರೀತಿ ಮೋಸ ಮಾಡುವವನು ನಾನಲ್ಲ, ನಾನಲ್ಲ.
ಬಾಯಿ ಮುಚ್ಚೋ ಚಾಂಡಾಲ, ಯಾವ ನಿನ್ನ ಏಸು ನಾಲಿಗೆಯನ್ನು ಅಣ್ಣ ಎಂದು ನುಡಿಯುತ್ತಿರುವೆ? ತಮ್ಮಂದಿರ ಬಾಳು ಉದ್ಧಾರವಾದರೆ ಸಾಕು ಅಂತ ನಾನು ನನ್ನ ಹೆಂಡತಿ ಹಗಲಿರುಳು ಕಷ್ಟಪಟ್ಟು ನಿಮ್ಮನ್ನು ಶಾಲೆ ಕಲಿಸಿದರೆ ಈ ರೀತಿ ಮಾಡುವುದೇ? ನಿನ್ನನ್ನು ಜೀವ ಸಹಿತ.
ಅಣ್ಣ, ಕಾಮನಿಯ ಕಣ್ಣಿಗೆ ಕಾಣುವುದೆಲ್ಲ ಹಳದಿ ಎಂಬಂತೆ ನಾನೀಗ ಹೇಳುವ ನಾನೀಗ ಏನೇ ಹೇಳಿದರೂ ನೀನು ನಂಬುವ ದೃಷ್ಟಿ ಇಲ್ಲ. ಆದರೆ ಅಣ್ಣ, ಅಣ್ಣನಿಗೆ ಎದುರಾಡದೆ ಸರಿಯಾಗಿರೆಂದು ಅತ್ತಿಗೆ ನನ್ನ ಕೆನ್ನೆಗೆ ಒಂದು ಏಟು ಬಾರಿಸಿದಳು. ತಪ್ಪಾಯಿತು ಕ್ಷಮಿಸಮ್ಮ ಎಂದು ಅವಳ ಕಾಲಿಗೆ ಎರಗಲು ಹೋದಾಗ ಅವಳು ಕಿರುಚಾಡುವುದನ್ನು ಕೇಳಿ ನೀನು ತಪ್ಪು ತಿಳಿದುಕೊಂಡು ಬಿಟ್ಟೆ ಅಣ್ಣ, ತಪ್ಪು ತಿಳಿದುಕೊಂಡು ಬಿಟ್ಟೆ.
ಕಾಳಿಂಗ
ನೋಡು ನೋಡಣ್ಣ, ನನ್ನ ತಪ್ಪಿಗಾಗಿ ಎಷ್ಟು ಪರಿಪರಿಯಾಗಿ ಬೇಡಿಕೊಂಡರೂ ಅತ್ತಿಗೆ ನನ್ನ ಮಾತನ್ನೇ ನಂಬುತ್ತಿಲ್ಲ. ನಾನು ನಿಮಗಿಬ್ಬರಿಗೂ ಬೇಡವಾಗಿದ್ದರೆ ಹೇಳಿಬಿಡಣ್ಣ, ನಾನು ಈಗಲೇ ಹೊರಟು.
ಇಲ್ಲಪ್ಪ, ಕ್ಷಮಿಸಪ್ಪ ತಮ್ಮ. ಪಾರ್ಥಿ, ನನ್ನ ತಮ್ಮನ ಮೇಲೆ ಕೈ ಮಾಡುವಷ್ಟು ದೊಡ್ಡವಾದಿಯಾ ನೀನು? ಹೆಣ್ಣಿನ ಬುದ್ಧಿ ಮೊಣಕಾಲದ ಕೆಳಗೆ ಎಂಬ ನಾನುಡಿಯಂತೆ ನನ್ನ ತಮ್ಮನನ್ನು ಹೆತ್ತ ಮಕ್ಕಳಂತೆ ಸಾಕುತ್ತೇನೆಂದು ಇಂದು ಅವನನ್ನು ಹೊಡೆದು ದೊಡ್ಡವಳೆನಿಸಿಕೊಳ್ಳುವೆಯಾ ಚಾಂಡಾಲಿನಿ? ನಡೆ ನನ್ನ
ಸ್ವಾಮಿ, ನನ್ನನ್ನು ಹೊಡೆಯಿರಿ, ಬೇಕಾದ್ರೆ ಕತ್ತು ಹಸಿಗೆ ಸಾಯಿಸಿ. ಆದ್ರೆ ಸತ್ಯ ಸತ್ಯತೆ ಏನನ್ನೋದು ಆ ಜಗತ್ ರಕ್ಷಕರಿಗಾದ್ರೂ ಮೊದಲು ಗೊತ್ತಿರ್ಲಿ ಸ್ವಾಮಿ, ಗೊತ್ತಿರ್ಲಿ.
ನನಗೇ ಬುದ್ಧಿ ಹೇಳುವಷ್ಟು ದೊಡ್ಡವಳಾದೆಯಾ ದೊಡ್ಡ ರಂಡೆ? ನಿನ್ನನ್ನು ಜೀವ ಸಹಿತ ಉಳಿಸಲಾರೆ.
ಎಲ್ಲಿ ಇರ್ಲಿ, ಇಷ್ಟೊಂದು ಸಣ್ಣ ವಿಷಯಕ್ಕೆ ಇಷ್ಟೊಂದು ರಾದಂತ ಮಾಡುವುದೇ ಬಿಡಣ್ಣ. ಅತ್ತಿಗೆ ಅತ್ತಿಗೆ ಎಂದರೆ ನನಗೆ ಹೆತ್ತ ತಾಯಿಯ ಸಮಾನ. ಬುದ್ಧಿಯ ಮಾತಿಗೆ ಒಂದು ಏಟು ಹಾಕಿದರೆ ಏನು ತಪ್ಪಾಯ್ತಣ್ಣ? ಅದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ ಅತ್ತಿಗೆ, ನೀವು ನಡೆಯಿರಿ ಒಳಗೆ.